Hi hello everyone, welcome back to my channel. ಇವತ್ತೇನು ವ್ಲಾಗ್ ಮಾಡೋದು ಬೇಡ ಅಂತ ನಾನು ಅಂದ್ಕೊಂಡಿದ್ದೆ, ಬಟ್ ಸಡನ್ನಾಗಿ ಮಾಡೋಣ ಅಂತ ಡಿಸೈಡ್ ಮಾಡಿ ಇವಾಗ ವ್ಲಾಗ್ ಮಾಡ್ತಾಯಿದ್ದೀನಿ. ಇವಾಗ ಏನಪ್ಪ ಅಂದರೆ ಒಂದು 1 ಗಂಟೆ ಆಗಿದೆ, 1.5 1:30 ಆಗಿದೆ. ಸ್ವಲ್ಪ ಅಡುಗೆ ಮಾಡೋದು ಲೇಟೇ ಆಯಿತು ಇವತ್ತು. ಅದೇ ಅಡುಗೆ ಮಾಡಿಬಿಟ್ಟು ನಾನು ಬೇಗ ಬೇಗ ನನ್ನ ಕೆಲಸ ಎಲ್ಲ ಮುಗಿಸ್ಬೇಕು. ಯಾಕೆ ಅಂದರೆ ಅಮ್ಮ ವಿಶಾಲ್ ಮಾರ್ಟ್ಗೆ ಹೋಗೋಣ ಅಂತಂದರು. ನಾನು ಹೆಂಗಿದ್ರೂ ವಿಶಾಲ್ ಮಾರ್ಟ್ಗೆ ಹೋಗ್ತಾ ಇದ್ದಾರಲ್ಲ, ವೀಡಿಯೋ ಮಾಡೋಕ್ಕಾಗುತ್ತೆ ಅನ್ನೋ ವೀಡಿಯೋ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ಬಂದು ನಾನು ಟೊಮೊಟೊ ಗೊಜ್ಜು, ಅನ್ನ, ಸ್ವಲ್ಪ ತರಕಾರಿನ ಒಗ್ಗರಣೆ ಹಾಕಿದ್ದೀನಿ, ಮಸಾಲೆ ಏನು ಹಾಕಿಲ್ಲ. ನಂಗೆ ಸ್ವಲ್ಪ ಹಾರ್ಟ್ ಬರ್ನ್ ಅಂದರೆ ಏನಂದರೆ ಎದೆ ಉರಿ ಜಾಸ್ತಿ ಆಗ್ತಿದೆ. ಅದು ಈ ಟೈಮಲ್ಲಿ ನಾರ್ಮಲೇ, ಬಟ್ ಮಸಾಲೆ ಇರೋದು ಬೇಡ ತಿನ್ನೋದು ಅಂದ್ಬಿಟ್ಟು ನಾನು ಜಸ್ಟ್ ಒಗ್ಗರಣೆ ಹಾಕಿದ್ದೀನಿ ಅಷ್ಟೇ. ಅದಕ್ಕೇನು ಖಾರ ಗೀರ ಏನೂ ಹಾಕಿಲ್ಲ, ಸಪ್ಪೆ ಊಟನೇ ಅಂತ ಅನ್ಬೋದು. ಇವಾಗ ಇನ್ನು ಸ್ವಲ್ಪ ಪಾತ್ರೆ ಇದೆ, ಆ ಪಾತ್ರೆನೂ ಉಜ್ಕೋಬೇಕು. ಬೇಗ ಬೇಗ ಉಜ್ಕೊಂಡು ನನ್ನ ಕೆಲಸ ನಾನು ಮುಗಿಸ್ಕೋಬೇಕು. ಟೊಮೊಟೊ ಗೊಜ್ಜು ಮಾಡ್ತಾಯಿದ್ದೀನಿ. ಇನ್ನು ನನ್ನ ಅಮ್ಮ ಬರೋಷ್ಟ್ರಲ್ಲಿ ನಾನು ಊಟ ಮಾಡಿ ನಾನು ರೆಡಿಯಾಗಿ ಪಾತ್ರೆ ಎಲ್ಲ ಉಜ್ಜಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಹೋಗಬೇಕು. ಯಾಕಂದರೆ ಮತ್ತೆ ಮನೆಗೆ ವಾಪಸ್ ಬರ್ಬೇಕಾದ್ರೆ ಮನೆ ಸ್ವಲ್ಪ ಗಲೀಜಾಗಿದ್ರೆ ಇಷ್ಟ ಆಗಲ್ಲ, ಅದಕ್ಕೆ ಸ್ಟೇ ಟ್ಯೂನ್. ಇವತ್ತು ಹೇರ್ ಸ್ಟೈಲ್ ಸ್ವಲ್ಪ ಡಿಫ್ರೆಂಟಾಗಿ ಹಾಕೋಣ ಅಂದ್ಬಿಟ್ಟು ಹಾಕಿದ್ದೀನಿ. ಚೆನ್ನಾಗಿ ಕಾಣಿಸ್ತಾ ಇದೆ, ಕಮೆಂಟ್ ಮಾಡಿ. ಒಂಥರ ಸ್ವಲ್ಪ ಏಜ್ ಆಗಿರೋ ಥರ ಕಾಣಿಸ್ತಾ ಇದ್ದೀನಿ. ಕುಂಕುಮ ಇಟ್ಟರೆ ಚೆನ್ನಾಗಿ ಕಾಣಿಸ್ಬೋದು. I hope ಚೆನ್ನಾಗಿ ಕಾಣಿಸಿದ್ರೆ ಸಾಕು. ಬಂತು ಬಂದರು. ನಮ್ಮಮ್ಮ ಶಾಕ್ ಆಗ್ಬಿಡ್ತು, ಏನು ಇವತ್ತು ಕುಂಕುಮ ಇಟ್ಕೊಂಡು. ನಾನು ಇಡಲ್ಲ, ಯಾಕೆ ಇಡಲ್ಲ ಅಂದರೆ ಮನೇಲೇ ಇರ್ತೀನಲ್ವಾ, ಎಲ್ಲಾದರೂ ಆಚೆ ಹೋದರೆ ಇಡೋಣ. ನೋಡಿ ಹಿಂಗಿದೆ, ಬಂದಿದ್ದಾರೆ. ನಾನು ಹೋಗ್ತಾ ಇದ್ದೀನಿ. ಬ್ಯಾಗ್ ಬೇಕು ಅಂದರು ಬ್ಯಾಗ್ ತೊಗೊಂಡಿದ್ದೀನಿ.
ನನಗೂ ಗಾಡಿ ಕಲಿಬೇಕು ಅಂತ ಆಸೆ, ಬಟ್ ಭಯ ಆಗುತ್ತೆ, ಅದಕ್ಕೆ ಗಾಡಿ ಕಲಿಯಲ್ಲ. ನಮ್ಮ ಮನೇಲಿ ಎಲ್ಲರೂ ಕಲ್ತ್ಬಿಟ್ರು, ನಾನು ಒಬ್ಬಳೇ ಕಲ್ತಿಲ್ಲ. ಹಾಗೆ ಬಂದ್ರಿ ನಾವು ಎಂಟ್ರೆನ್ಸ್ ಬಂದು ನಮ್ಮಮ್ಮ ಹೇಳ್ತಾ ಇದ್ರು ಲಿಫ್ಟಲ್ಲಿ, ಪಾಪು ಊಟ ಟೈಮಲ್ಲೇ ತಗೊಳ್ಳೋಣ ಬಟ್ ಇವಾಗ ಬೇಡ ಅಂತ ಹೇಳ್ತಾ ಇದ್ರು.
ಮತ್ತೆ ನಾವು ತರೋಣ ಬೊಮ್ಮೆ.
ಒಂದು ಡಾರ್ಕ್ ಕಲರ್ ತಗೋ, ಒಂದು ಲೈಟ್ ಆ ಥರ ತಗೋ.
ಅದು ಇದು ಚಿಕ್ಕ ಚಿಕ್ಕದ.
ಡಬಲ್ ಬೆಡ್ ಇದೆ, ಇದನ್ನು ತಗೋ.
ಯಾವುದು?
Double bed.
ಇಲ್ಲ.
ಡಬಲ್ ಬೆಡ್ ಅಮ್ಮ, ಇಲ್ಲಿ ನೋಡು ಹಾಕಿದಾರಲ್ಲ.
ಈ ಚಿಕ್ಕದ್ ನೋಡಿದ್ರೆ ಇದು ಇಷ್ಟು ದೊಡ್ಡದಿದೆ. ಸುಮ್ಮನೆ
ಅದು ಜಸ್ಟ್ ಒಂದು ಬೆಡ್ಶೀಟ್ ಇರುತ್ತೆ ಅಷ್ಟೇ.
ಬೇಡ, ಎಷ್ಟು ಬೇಕು?
ಅದೆಲ್ಲ ಬಿಸಾಕ್ಬಿಟ್ಟಿತ್ತು ತಗೊಳಮ್ಮ ಹೊಸದು ಪಿಲ್ಲೋಗಳು, ಅವು ಚೆನ್ನಾಗೇ ಇಲ್ಲ.
ಯಾವುದು ಏನ್ ಹೇಳ್ತೀಯ ಗೊತ್ತಾ?
ನಾನು ಡೈನಿಂಗ್ ಟೇಬಲ್ ಪಿಲ್ಲೋ ಚೇಂಜ್ ಮಾಡೋ ಹಾಗೆ ಸೋಫಾ ಪಿಲ್ಲೋ ಚೇಂಜ್ ಮಾಡು ಅಂತ ಹೇಳ್ತಾ ಇದ್ದೆ. ನಮ್ಮಮ್ಮ ಅದಕ್ಕೆ ಏನು ಹೇಳ್ತಾ ಇದೆ ಗೊತ್ತಾ ಅಂತ ಇದ್ರು.
ತಗೋ, ಸೋಫಾ ಮೇಲೆ ಹಾಕೋದು, ದಿವಾನ ಮೇಲೆ ಹಾಕೋದು. ಎಷ್ಟು?
200 ರೂಪಾಯಿ, 200 ರೂಪಾಯಿ.
ನಮ್ಮ ಪಾಪ
ನಾನು ಹೇಳಲ್ಲ.
ನನ್ನ ಮುಖ ತೋರಿಸ್ತೀನಿ.
ನಾವು ವಿಶಾಲ್ ಮಾರ್ಟ್ಗೆ ಹೋಗೋ ಟೈಮಲ್ಲಿ ನಮ್ಮಮ್ಮ ಒಬ್ಬಟ್ಟು ತಿಂತೀಯ ಅಂತ, ನಾನು ಬೇಡ ಬರ್ಬೇಕಾದ್ರೆ ತಿನ್ನೋಣ ಅಂದೆ.
ತುಪ್ಪ
ಕೋವಾ ಒಬ್ಬಟ್ಟು ತಿನ್ನು ಅಂತೂ, ನಾನು ಕಫ ಕಟ್ಟುತ್ತೆ ಬೇಡ ಅಂತಂದೆ. ಬಟ್ ನಿಜವಾಗ್ಲೂ ನಾರ್ಮಲ್ ಒಬ್ಬಟ್ಟಿಗಿಂತ ಕೋವಾ ಒಬ್ಬಟ್ಟು ತುಂಬ ಚೆನ್ನಾಗಿತ್ತು.
ತುಪ್ಪ ಹಾಕ್ಲಾ?
ಹಾಗೆ ನಮ್ಮಮ್ಮ ಪಾರ್ಸಲ್ ಕೂಡ ಮಾಡಿಸ್ಕೊಂತು ಮನೆಗೆ, ಮಕ್ಕಳು ಬರ್ತಾರೆ ಅಂದ್ಬಿಟ್ಟು. ಇನ್ನು ಹೋಗ್ಬೇಕಾರೆ ATM ಹತ್ರ ಸ್ವಲ್ಪ ದುಡ್ಡು ತಗೊಳ್ಳೋದಿತ್ತು, ಅದು ತಗೊಂಡು ಮನೆಗೆ ಹೊರಟ್ರಿ. ಎರಡು ಅವ್ರು ಸೆಲೆಕ್ಟ್ ಮಾಡಿದ್ದು, ಒಂದು ನಾನು ಸೆಲೆಕ್ಟ್ ಮಾಡಿದೆ. ಆಮೇಲೆ ಇದು ಗ್ಲಾಸು ತಗೊಂಡೆ, ಕಪ್ಗಳು. ವಿಶಾಲ್ ಮಾರ್ಟಲ್ಲಿ ಈ ಥರದ್ದೆಲ್ಲ ತುಂಬ ಚೆನ್ನಾಗಿ ಸಿಗುತ್ತೆ, ರೀಸನಬಲ್ ಪ್ರೈಸ್ ಕೂಡ. ಹಾಗೆ ಒಡೆದೇ ಹೋಗುತ್ತೆ, ಅಷ್ಟೇ ನೀವು ಎಕ್ಸ್ಪೆನ್ಸಿವ್ ಕಪ್ ತಗೊಂಡ್ರು ಒಡೆದೇ ಹೋಗುತ್ತೆ. ಜಸ್ಟ್ ಈ ಥರ ಕಪ್ಗಳು ತಗೊಳ್ಳೋದು, ಯೂಸ್ ಮಾಡೋಷ್ಟು ದಿನ ಯೂಸ್ ಮಾಡೋದು. ಆಮೇಲೆ
ನಮ್ಮಮ್ಮ ಏನೋ ಆಲೂಗಡ್ಡೆ ಫ್ರೈ ಮಾಡವ್ರೆ. ನನಗೆ ಹೊಟ್ಟೆ ಹಸ್ವಾಗ್ತೈತೆ, ಅದನ್ನೇ ಇವಾಗ ಬಿಸಿ ಮಾಡ್ತೀನಿ. ಇದನ್ನ ತಿಂತಾ ಇದ್ದೀನಿ ಅಂದರೂ ಇದ್ರಲ್ಲಿ ಹೊಟ್ಟೆ ತುಂಬಲ್ಲ ನನಗೆ. ಈ ಟೈಮಲ್ಲಿ ಹೊಟ್ಟೆ ಹಸ್ವಾಗೋದ್ರಿಂದ ಇದ್ದೀನಿ. ಬೆಂಡೆಕಾಯಿ ಪಲ್ಯ ಇದೆ, ಅದನ್ನ ಹಾಕ್ಕೊಂಡು ಮಾಡ್ತೀನಿ ಸ್ಯಾಂಡ್ವಿಚ್ ಇದನ್ನು. ನಾನು ಯಾವಾಗೂ ಹಿಂಗೆ ಮಾಡ್ತೀನಿ. ನಾವು ಮನೇಲಿ ಬಂದರೆ ಹಿಂಗೆ ಅರ್ಜೆಂಟಾಗಿ ಏನು ಮಾಡ್ಕೊಳಕ್ಕಾಗಿಲ್ಲ ಅಂದರೆ ಹಿಂಗೆ ಮಾಡ್ತೀನಿ. ಬ್ರೆಡ್ ಇಕ್ಕಿರ್ತಾರೆ ಅವರು, ಹಾಗೆ ನಮ್ಮಮ್ಮ ಪಲ್ಯ ಗಿಲ್ಯ ಇಕ್ಕಿರುತ್ತೆ, ಅದನ್ನು ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಕೆಚಪ್ ಹಾಕಿ ಮೈನೀಸ್ ಹಾಕೊಂಡು ತಿಂದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಹಂಗೆ ತಿಂತೀನಿ.
ನಾನು ಯಾಕೆ ಇಷ್ಟು ಸಲ ಮೂಸ್ ನೋಡಿದೆ ಎಣ್ಣೆನ ಅಂದರೆ, ಅವರು ನಾನ್ ವೆಜ್ ತಿನ್ನೋದ್ರಿಂದ ಕಬಾಬ್ ಎಣ್ಣೆ ಏನಾದರೂ ಇಟ್ಟಿದ್ದಾರಾ ಅಂತ ಮೂಸ್ ನೋಡ್ತಾ ಇದ್ದೀನಿ.
ಅಮ್ಮ ಇದ್ರಲ್ಲಿ ಇಕ್ಕೈತೆ ಎಣ್ಣೆ, ಸ್ವಲ್ಪ ಸ್ವಲ್ಪ ಎಣ್ಣೆ. ಅಮ್ಮ ಎಣ್ಣೆ ಎಲ್ಲಿಕ್ಕಿದ್ಯಾ?
ಏನಿಲ್ಲ, ಅಲ್ಲಿ ಕೆಳಗಡೆ ಐತ್ ನೋಡೋದು, ಇದು ಗ್ಲಾಸಲ್ಲಿ ಇಟ್ಟಿರೋದು, ಬೋಂಡ ಸುಟ್ಟಿರೋದು.
ಇದೇನಾ ಎಣ್ಣೆ? ಗ್ಲಾಸಲ್ಲಿ ಇಕ್ಕಿದೇನು? ಬೋಂಡ ಸಿಕ್ಕಿದೆ
ಇಲ್ಲ ಸಾರು ಇಲ್ವಾ? ಕೆಟ್ಟೋಗೈತ ಸಾರು?
ಗೊತ್ತಿಲ್ಲ.
ಕೆಟ್ಟೋಗೈತೆ ಅಂತ ಬೊಗಳ್ತಾನೆ.
ನನ್ನ ತಮ್ಮಗೆ ವೆಜ್ ಊಟ ಅಂದರೆ ಇಷ್ಟನೇ ಆಗಲ್ಲ. ಅದಕ್ಕೆ ನಮ್ಮಮ್ಮ ಹತ್ರ ಸುಳ್ಳು ಹೇಳಿ ಸಾರು ಕೆಟ್ಟೋಗಿದೆ ಅಂತ ಹೇಳ್ಬಿಟ್ಟು ನಮ್ಮಮ್ಮ ಹತ್ರ ಹೇಳಿದ್ದಾನೆ. ಅದು ನಮ್ಮಮ್ಮ ಬಂದು ಚೆಕ್ ಮಾಡ್ತೈತೆ ಸಾರು ಚೆನ್ನಾಗಿಲ್ವಾ ಅಂತ.
ನಾಳೆ ಬಂದ್ಬಿಡು, ಗಾಡಿ ತಗೊಂಡಿದ್ದೀನಿ ಪೂಜೆಗೆ ಅಂದ. ನಾನು ನಮ್ಮ ಪಾಪನ್ ಕೊಟ್ಬಿಟ್ಟು ಹೋಗ್ತೀನಿ ನಿನ್ನ ಹತ್ರ ಗಾಡಿ ಎತ್ಕೊಂಡು ನಿಂದು ಅಂದ್ರೆ, ನನ್ನ ಗಾಡಿ ನಾನು ಯಾರು ಮುಟ್ಟಕ್ ಬಿಡಲ್ಲ ಅಂತಾನೆ.
ನನ್ನ ತಮ್ಮ ಹೊಸ ಗಾಡಿ ತಗೊಂಡಿದ್ದಾನೆ, ಅದು ಪೂಜೆ ಮಾಡಕ್ ನಾಳೆ ಕರ್ದಿದ್ದ. ನಾ ಅಮ್ಮ ಹತ್ರ ಹೇಳ್ತಾ ಇದ್ದೆ, ನೋಡಮ್ಮ ಈ ಥರ ಎಲ್ಲ ಹೇಳ್ತಾನ ಅವನು ಅಂತ ಹೇಳ್ತಾರೆ. ನಮ್ಮಮ್ಮ ನಗ್ತಾ ಇದ್ದಾರೆ. ಆ್ಯಕ್ಚುಲಿ ಯಾರಿಗೂ ನನ್ನ ವಿಡಿಯೋದಲ್ಲಿ ಬರಕ್ಕೆ ಇಷ್ಟ ಇಲ್ಲ.
ಬರುತ್ತೆ ಅದು ಕರ್ದಾಗಲ್ಲ.
ಇಲ್ಲಾಂದ್ರೆ ಕರಿತಾ ಇತ್ತಿಲ್ವಾ?
ಅವ್ನು ಯಾರನ್ನೂ ಕರಿಯಲ್ಲ, ಈಗ ನೀನ್ ಕರ್ದು ಉರಿದ್ಬಿಟ್ಟು ಹೋಗ್ಬಿಟ್ಟಿದ್ದೆ. ವಾಸನೆ ಕೆಮ್ಳು ಅಂದ್ರೆ ಕೆಮ್ಳು.
ಏನೋ ಇಲ್ಲಿ ಮನೆ ತೆಗ್ದಿದ ತಕ್ಷಣ ಫುಲ್ಲು ಹೊಗೆ ಘಾಟು.
ಘಾಟು.
ಯಾವಾಗಿಂದ ನಮ್ಮದು
ಯಾವ್ದು?
ಇದು?
ನಿನ್ನೆದು. ಏ ಇದ ಐತ್ ನೋಡೆ, ತಂದಿದ್ದೀನಿ.
ಏನು
ಬಾಳೆಕಾಯಿ ಹುಡ್ಕ ಸಾರ ತಿನ್ನೆ.
ಬೇಡ
ಬಿಸಿ ಮಾಡ್ಲಾ?
ಬೇಡ ಬೇಡ,
ಸ್ನ್ಯಾಕ್ಸ್ ಎಲ್ಲ ಐತ್ ನೋಡಲ್ಲಿ. ಮಿಕ್ಸರ್ ಎಲ್ಲ ಓಪನ್ ಮಾಡಿಲ್ಲ.
ತಿಂತಾ ಇದ್ದೀನಲ್ಲ, ಇದು ಹೊಟ್ಟೆ ತುಂಬಲ್ಲ ಅಂತ ಇದನ್ನ ಹಾಕೊಂಡು ಎಷ್ಟು ಎಣ್ಣೆ ಹಾಕಿದ್ಯಮ್ಮ? ಇಷ್ಟು ಎಣ್ಣೆ ಯಾರು ಹಾಕ್ತಾರೆ?
ಬೆಂಡೆಕಾಯಿ ಫ್ರೈ ಮಾಡ್ಬೇಕಂದ್ರೆ ಎಣ್ಣೆ ಹಾಕ್ಲೇಬೇಕು.
ನಡಿಲಿ, ನನ್ನ ಕೈಯೆಲ್ಲ ಎಣ್ಣೆ ಆಗೋಯ್ತು.
ನಮ್ಮಮ್ಮ ಗೊತ್ತಿತ್ತಿಲ್ಲ ನಾನು ವೀಡಿಯೋ ಮಾಡ್ತಾ ಇದ್ದೀನಿ ಅಂತ. ಹೇಳ್ದೆ ವೀಡಿಯೋ ಮಾಡ್ತಾ ಇದ್ದೀನಿ ನನ್ನ ಫೋನಲ್ಲಿ ಅಂದರೆ ನಮ್ಮಮ್ಮ ಫುಲ್ ಶಾಕ್ ಆಗೋಯ್ತು. ವೀಡಿಯೋ ಮಾಡ್ತಾವಳ ಇವಳು ಅಂದ್ಕೊಂಡು ನೋಡ್ತಾ ಇತ್ತು.
ಅದೇ ಹೇಳ್ತಾ ಇದ್ದೀನಿ, ನಮ್ಮಮ್ಮ ಮನೆಗೆ ಬಂದು ಏನಿಲ್ಲ ತಿನ್ನಕ್ಕೆ, ಇರೋದು ನಾವ್ ಹಾಕೊಂಡ್ ತಿಂತಾ ಇದೀನಿ.
ಯಾರಾದ್ರೂ ಬಸ್ಲಿ ಊಟ ಕೊಡಲ್ಲ ಅಂತ ಕಾಯೋದು.
ನಮ್ಮಮ್ಮ ಏನಂತ ಇದ್ರು ಅಂದ್ರೆ, ಬಸ್ರಿ ಹೆಂಗ್ಸ್ರಿಗೆ ಊಟ ಕೊಡಲ್ಲ ಈ ಮನೇಲಿ ಅಂತ ಅನ್ಕೋತಾರೆ ಜನ ಅಂತ ಹೇಳ್ತಾ ಇದ್ರೆ ನಂಗೆ ನಗು ಬರ್ತಾ ಇತ್ತು. ಸುಮ್ಮನೆ ನಮ್ಮ ಅಮ್ಮಗೆ ಆಡ್ಸಕ್ಕಂತ ಹಂಗೆ ಹೇಳಿದ್ ನಾನು, ಊಟ ಕೊಡಲ್ಲ ನಮ್ಮಮ್ಮ ಮನೇಲಿ ಅಂತ ಹೇಳಿ ಅಂತ ಹೇಳ್ತಾ ಇದ್ರೆ ನಮ್ಮಮ್ಮ ಅಂತ ಇತ್ತು, ಹಿಂಗೆಲ್ಲ ಹೇಳು ನೀನು ವಿಡಿಯೋದಲ್ಲಿ ಅಂತ. ನಾನು ಅವಾಗಿಂದ ಬಾಳೆಕಾಯಿನ ಆಲೂಗಡ್ಡೆ ಅಂತ ಇದೆ ಅಂತ ನಂಗೆ ಗೊತ್ತಿಲ್ಲ. ಯಾವಾಗಿಂದ ಬಾಳೆಕಾಯಿನ ಆಲೂಗಡ್ಡೆ ಆಲೂಗಡ್ಡೆ ಅಂತಾನೆ ಇದ್ದೆ.
ಮಾಡ್ತಾ ಇದ್ದೀನಿ ಅದ್ರ ಜೊತೆ ಟೇಸ್ಟ್ ಚೆನ್ನಾಗೈತೆ, ಚೆನ್ನಾಗಿ ಮಾಡೈತೆ ನಮ್ಮಮ್ಮ.
ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಬಿಡಿ, ಮಿಸ್ಟೇಕ್ ಆಗೈತೆ ನನ್ನಿಂದ.
ಇದಕ್ಕೆ ಮೈನಸ್ ಸಾಸ್ ಹಾಕಿದ್ವಿ. ಇದೇ ನನ್ನ ಸ್ಯಾಂಡ್ವಿಚ್ ಇವಾಗ ಅಂತಂದವ್ರೆ ಸ್ನ್ಯಾಕ್ಸು, ನಾನು ತಿಂದಿಲ್ಲ. ಹೊಟ್ಟೆ ತುಂಬಲ್ಲ ಇದರಲ್ಲಿ, ಜಸ್ಟು ಏನೋ ಸುಮ್ಮನೆ ಟೀ ಜೊತೆ ತಿನ್ಬೋದಷ್ಟೇ. ಇವಾಗ ಹೊಟ್ಟೆ ಹಸುವಾದಾಗ ಟೀ ಜೊತೆ ತಿಂದರೆ ಗ್ಯಾಸ್ ಆಗುತ್ತೆ ನನಗೆ. ಎತ್ಕೊಂಡಿದ್ದೀನಿ ನನ್ನ ಸ್ಯಾಂಡ್ವಿಚ್ಚನ್ನು. ಸ್ವಲ್ಪ ಇದು ರೋಸ್ಟ್ ಮಾಡಿರೋದು ಆಲೂ ಬಾಳೆಕಾಯಿ. ಆಲ್ಮೋಸ್ಟ್ ನಾನು ಖಾಲಿ ಮಾಡಿದೆ, ಇದು ಲಾಸ್ಟ್ ಬೈಟ್ ನಂದು. ಚೆನ್ನಾಗೈತೆ. ನಾನು ಯಾವಾಗ ಹಿಂಗೆ ಮಾಡ್ಕೊಂಡು ತಿನ್ನೋದು. ಏನೇ ತರಕಾರಿ ತಂದ್ರೂ ತರಕಾರಿ ಪಲ್ಯ ಇರುತ್ತಲ್ಲ, ಅದನ್ನು ಬ್ರೆಡ್ ಒಳಗೆ ಹಾಕ್ಕೊಂಡು ತಿಂತೀನಿ ಈ ಥರ ಮೈನೀಸು ಕೆಚಪ್ ಹಾಕಿ.
ಒಂದೊಂದ್ಸರಿ ನಾನು ಇದು ಹಾಕ್ತೀನಿ, ಏನು ಚಿಲ್ಲಿ ಫ್ಲೆಕ್ಸು, ಆಮೇಲೆ ಅರಿವಾನೆ ಎರಡು ಹಾಕ್ತೀನಿ ಒಂದೊಂದ್ಸಲ. ಇವತ್ತು ಹಾಕಿಲ್ಲ, ಐತೆ ಹಾಕಿಲ್ಲ. ಹಿಂಗೆ ಚೆನ್ನಾಗಿದೆ, ಹಂಗೂ ಇನ್ನೂ ಚೆನ್ನಾಗಿರುತ್ತೆ. ಒಂಥರ ಲೈಟಾಗಿ ಪಿಜ್ಜಾ ಟೇಸ್ಟ್ ಬರುತ್ತೆ ಆರಿಗಾನೋ ಚಿಲ್ಲಿ ಫ್ಲೆಕ್ಸ್ ಹಾಕಿದ್ರೆ.
ಏನ ಕೊಡ್ತೀಯ
ನಿಧಾನ ನಿಧಾನ ಮಾಡು. ಚೆಸ್ ಏನಾದ್ರು
ಮೆತ್ತಗ್ ಮಾಡು.
ಅವನ್ ಜೋರ ಮಾಡ್ತಾನೆ ಹಿಂಗೆ.
ಹಾ.
ನಾನು ಅಕ್ಕ ನೋಡಿ ಎಷ್ಟು ಚೆನ್ನಾಗಿ ಮಾಡ್ತೀನಿ. ಹಿಂಗೆ ಅಷ್ಟೇ.
ಬಲ್ಲ ಇವಾಗ. ಏ, ಗಾಡಿ ಬೀಗ ಕೊಡು, ಕೆಲ್ಸಕ್ಕೆ ಹೋಗ್ಬೇಕು ನಾನು.
ಬಲ್ಲ.
ಹಾಲು ಕುಡಿಯಕ್ಕೆ.
ನಾನು ಅವ್ನಿಗೆ ಹೇಳಿದ್ದೆ ಹಾಲು ಕುಡಿಯೋಕ್ಕೆ ನಿಮಗೆ ಚೆನ್ನಾಗೈತಿದ್ದು ಅಂತಂದ್ರೆ ಅವನು ಹಂಗೆ ಹೇಳ್ತಾ ಇದ್ದ. ಇನ್ನು ನನ್ನ ತಮ್ಮನಿಗೆ ಸುಮ್ಮನೆ ಕೋಪ ಬರ್ಸಕ್ಕಂತ ಹೇಳ್ಬಿಟ್ಟು ಅವನಿಗೆ ಗಾಡಿ ನಾವು ಎತ್ಕೊಂಡು ಓಡಾಡೋಣ ಅಂತ ಹೇಳ್ತಾ ಇದ್ದೆ.
ಮಾಮಗ ಹೊಸ ಗಾಡಿ ಬಂದ್ರೆ ನಾವೆಲ್ಲ ಎತ್ಕೊಂಡ್ ತಿರ್ಗಾಡೋಣ. ಓಕೆ ಓಕೆ.
ನಾವು ಮೂವ್ಸ್ ಮಾಡಕ್ಕೂ ಬಿಡಲ್ಲ ಗಾಡಿ ನಮ್ಗೆ.
ಚಿಕನ್ ಅವ್ರು ಯಾರ್ಯಾರು ತಂದಿದ್ಯಾ?
ನನಗೆ.
ಈ ಚಿಕನ್ ರೋಲು ನಮ್ಮ ಅಮ್ಮ ಹತ್ರ ಸುಳ್ಳು ಹೇಳಿ ದುಡ್ಡು ಇಸ್ಕೊಂಡು ತಗೊಂಬಂದಿರೋದು ಅವನು. ತಗೊಂಬಂದು ತಿಂತವನೆ.
ಹಲೋ.
ಇನ್ನು ನಮ್ಮ ಹಸ್ಬೆಂಡ್ ಬರೋದು 11 ಗಂಟೆ ಆಗುತ್ತೆ ಅಂದ್ಬಿಟ್ಟು ನಮ್ಮಮ್ಮ ಬೇಡ ಅಷ್ಟು ಕತ್ಲೆ ನೀನು ಹೋಗೋದು ಅಂದ್ಬಿಟ್ಟು ಕರ್ಕೊಂಬಂದು ಒಂದು 7:30 ಹಂಗೆ ಬಿಡ್ತು ಮನೆ ಹತ್ರ. ಮನೆಗೆ ಬಂದಮೇಲೆ ಸ್ವಲ್ಪ ಫ್ರೆಶ್ ಅಪ್ ಆದೆ.
ಜಸ್ಟ್ ಇವಾಗ ಬಂದು ಅದೇ ಬಟ್ಟೆ ಚೇಂಜ್ ಮಾಡಿ ಮುಖ ತೊಳೆದಿದ್ದೀನಿ. ಇವತ್ತಿನ ವೀಡಿಯೋ ನಾನು ಇಲ್ಲೇ ಎಂಡ್ ಮಾಡ್ತೀನಿ. ಅದೇ ಏನು ತೊಗೊಂಡಿಲ್ಲ ನಾವು ತೊಗೊಂಡು ಹೋಗಿದ್ದೆ ಪರ್ಟಿಕ್ಯುಲರ್ ಒಂದಷ್ಟು ಬೆಡ್ ಕವರ್ ತೊಗೋಬೇಕು ಅಂತ ಅಮ್ಮ ಮನೆಗೆ ಅಂತ ಹೋಗಿದ್ದು, ಅದು ತೊಗೊಂಡ್ರಿ. ಹಾಗೆ ಕಪ್ಪು ನಂಗೆ ಇಷ್ಟ ಆಯಿತು. ನಾನು ಕಪ್ಪು ಚೆನ್ನಾಗಿ ಸೆಲೆಕ್ಟ್ ಮಾಡ್ತೀನಿ, ಅದಕ್ಕೆ ಚೆನ್ನಾಗಿತ್ತು ಕಪ್ಪು ಅಂದ್ಬಿಟ್ಟು ಕಪ್ ತಗೊಂಡ್ರಿ. ಕಪ್ಪು ಬೆಡ್ ಕವರ್ ಅಷ್ಟೇ ತಗೊಂಡಿದ್ದು ನಾವು ಅಲ್ಲಿ. ನಂಗೆ ಕೂದಲು ಹಿಂಗಾಗಿದೆ ಅಂತ ಅಲ್ಲಿ ಮಲಗಿದ್ದೆ, ಬಟ್ ನಿದ್ದೆನೇ ಬರ್ತಾಯಿಲ್ಲ. ಅಲ್ಲಿ ನಿದ್ದೆನೇ ಬರಲ್ಲ, ಮಲಗಕ್ಕೆ ಎಷ್ಟೋ ಟ್ರೈ ಮಾಡಿದೆ, ನಿದ್ದೆ ಬಂದಿಲ್ಲ. ಇವಾಗಾದ್ರು ಸ್ವಲ್ಪ ನಿದ್ದೆ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹಾಗೆ ನನ್ನ ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ತುಂಬ ಜನ ವೀಡಿಯೋ ಕೂಡ ನೋಡ್ತಾ ಇಲ್ಲ, ನಾನು ಮಾಡೋ ವೀಡಿಯೋ ಇಷ್ಟ ಆಗಿಲ್ವಾ ಅದು ಕಮೆಂಟ್ ಮಾಡಿ, ನಾನು ಏನಾದರೂ ರಾಂಗ್ ಮಾಡ್ತಾಯಿದ್ದೀನಾ ಅಂತೇಳಿ. ಓಕೆ, thank you. ಇವತ್ತು ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್ ಬಾಯ್.